अरे भाई, गंगा में डुबकी लेने से गरीबी दूर होती क्या?
ಇವತ್ತು ಕುಂಭಮೇಳ ಅಂದ್ರೆ ಎಷ್ಟೋ ಸಾವಿರ ಕೋಟಿಗೆ ಅನುದಾನ ಇದಾಗ್ತಾ ಇದೆ. ಬೇರೆ ಇದರಿಂದ ಏನ್ರಿ ಆಗ್ತಾ ಇದೆ? ಇವ್ರಿಗೆ ಇಲ್ಲಿಂದ ನಮ್ಮ ಸಬ್ಸಿಡಿಯಲ್ಲಿ, ನಮ್ಮ ಟ್ಯಾಕ್ಸಲ್ಲಿ ಇದಕ್ಕೆ ಹೋಗ್ತಾರೆ, ಯಾವುದು ಮೆಕ್ಕಾಗೆ. ಏನಾದ್ರು ನಮ್ಮ ದೇಶಕ್ಕೆ ಲಾಭ ಇದೆಯಾ?
ये लोग जाकर हजारों रुपए खर्च करके कंपटीशन पे डुबकियां मार।
ವ್ಯಾಪಾರ ಇಲ್ಲ, ಎಲ್ಲ ಫ್ರೀ ಮಾಡಿ ಜನ ಇಲ್ಲಿ ಸಾಯ್ತಾ ಬಿದ್ದಾರೆ. ಅದ್ರ ಬಗ್ಗೆ ಇವ್ರಿಗಿಲ್ಲ. ಅವ್ರು ಆದಿತ್ಯನಾಥ ಹಂಗ್ ಮಾಡ್ದ, ಈ BJP ಹಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾರೆ ಅಂತಾರಲ್ಲ, ಇವ್ರಿಗೆ ಯೋಗ್ಯತೆ ಇದೆಯಾ ಇವರಿಗೆ?
ಇವ್ರು ನಾವು ಹೇಳ್ತಾ ಇರೋದೇನೆಂದ್ರೆ, ಪ್ರತಿಯೊಬ್ಬ ಹಿಂದೂ ಆಗಿ ನಾನೊಬ್ಬ ಭಾರತೀಯ, ಆಮೇಲೆ ಹಿಂದೂ, ಆ ಹಿಂದೂ ಸಂಸ್ಕೃತಿನ ನಾವು ಎತ್ತಿಡ್ತಕ್ಕಂಥ ಎಲ್ಲ ಕೆಲಸಗಳನ್ನ ನಾವು ಮಾಡಬೇಕು. ಅದರಲ್ಲಿ ಇವರು ಅದನ್ನು ಮಾಡೋದು ಬಿಟ್ಬಿಟ್ಟು ಇಲ್ಲಿ ನೋಡಿ ಹೇಳ್ತಾರೆ, ಮೊನ್ನೆ BJPಗೆ ಹೇಳ್ತಾ ಇದ್ದಾರೆ ಇವರು ಜಾತಿ ವಿಷ ಬೀಜ ಬಿತ್ತುತ್ತಾ ಇದ್ದಾರೆ ಅಂತ, ಕೋಮುವಾದಿ ಮಾಡ್ತಾ ಇದ್ದಾರೆ ಅಂತ. ಯಾರು ಕೋಮುವಾದಿ ಮಾಡ್ತಾ ಇರೋದು ಇವಾಗ? ಕಾಂಗ್ರೆಸ್ ತಾನೇ ಇದು ಮೂಲ ಹುಟ್ಟಾಕ್ತಿರೋದೇ ನೀವೆಲ್ಲ.
ಬಡತನ ಹೋಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ, ದೇಶದ ಒಳ್ಳೆ ಅದು ಅಭಿಮಾನಿಗಳಿರುತ್ತೆ. ಇವ್ರಂಗೆ ಯಾರು ದೇಶದ್ರೋಹಿಗಳಿಲ್ಲ. ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಕಾಂಗ್ರೆಸ್ ಅವ್ರು ಬರೀ ಸುಳ್ಳು ಹೇಳಿ ಜನಗಳನ್ನ ತಪ್ಪುದಾರಿಗೆ ಎಳೆದು ಓಟ್ ತಗೋತಾರೆ, ಎಲ್ಲ ದುಡ್ಡು ಕೊಟ್ಟು ಓಟ್ ಮಾಡಿಸ್ಕೊಳ್ತಾರೆ ಅವರು. ಮೋದಿ ಇಲ್ಲ ಅಂದಿದ್ರೆ ಇವ್ರು ದೇಶ ಮಾರೋರು. ಇವರು ಅಂಥ ದೇಶದ್ರೋಹಿಗಳು. ಅದಕ್ಕೆ ಹೇಳ್ತಾರೆ ಇಲ್ಲ ಅವರಿಗೆ. ಅವ್ರು ದೊಡ್ಡ ಕಳ್ಳರು. BJPಯವರು ಒಳ್ಳೆಯೇ ಹೌದು, ಇಲ್ಲ ಅಂದ್ರೆ ನಮ್ಮ ದೇಶವನ್ನು ಮಾರ್ಬಿಡ್ತಾರೆ ಅವ್ರಿಗೆ ಕೊಟ್ಬಿಟ್ರೆ. ಕಾಂಗ್ರೆಸ್ಸರಿಗೆ ನಮ್ಮ ದೇಶನ ಕೊಟ್ಬಿಟ್ಟು ಮಾರ್ಬಿಡ್ತಾರೆ ಅಂಥವ್ರು. ಇಲ್ಲಿ ಕರ್ನಾಟಕದಲ್ಲಿ ನೋಡಿ, ಇಲ್ಲಿ ವ್ಯಾಪಾರ ಇಲ್ಲ, ಎಲ್ಲ ಫ್ರೀ ಮಾಡಿ ಜನ ಇಲ್ಲಿ ಸಾಯ್ತಾ ಬಿದ್ದಾರೆ. ಅದ್ರ ಬಗ್ಗೆ ಇವರಿಗಿಲ್ಲ. ಅವ್ರು ಆದಿತ್ಯನಾಥ ಹಂಗೆ ಮಾಡ್ದ, ಈ BJPಯವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅಂತಾರಲ್ಲ, ಇವ್ರಿಗೆ ಯೋಗ್ಯತೆ ಇದೆಯಾ? ಇವರಿಗೆ ಕರ್ನಾಟಕದ ಬಗ್ಗೆ ಏನಾದ್ರು ಕಾರ್ಯಕ್ರಮ ಇದೆಯಾ? ಇಲ್ಲ ನೋಡಿ, ಆಟೋದ ಬಿಸ್ನೆಸ್ ಇಲ್ಲದೆ ನಾವು ಸಾಯ್ತಾ ಬಿದ್ದೀವಿ.
ಸರ್, ಕಾಂಗ್ರೆಸ್ ಪಕ್ಷ ಇರೋದೇ ಹಿಂದೂ ವಿರೋಧಿ. ಅವು ಮುಸ್ಲಿಂ ತುಷ್ಟೀಕರಣ, ಕ್ರಿಶ್ಚಿಯನ್ ಅಷ್ಟೇ. ಹಿಂದೂ ಪರವಾಗಿ ಏನು ಮಾಡೋರು ಹೇಳಿ? ಅವ್ರು ಸ್ವತಂತ್ರ ಬಂದಾಗಿಂದ ಮಸೀದಿಗಳು ಚರ್ಚ್ಗಳು ಇಂಪ್ರೂವ್ ಆಗಿದೆ ಹೊರತು ದೇವಸ್ಥಾನ ಯಾವುದು ಇಂಪ್ರೂವ್ ಆಗಿಲ್ಲ. ಆವತ್ತಿಂದ ಮುಸ್ಲಿಂ ಫೇವರಾಗೆ ಕಾನೂನು ಮಾಡ್ಕೊಂಡವ್ರು, ಅವ್ರು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ಕೊಂಡವ್ರು ಅಷ್ಟೇ. ಹಿಂದೂಗಳು ಪರವಾಗಿ ಯಾವುದಾದ್ರೂ ಒಂದು ಮಾಡಿದರೆ ತೋರಿಸಿ ನೋಡೋಣ. ವಕ್ಫ್ ಬೋರ್ಡ್ ಮಾಡಿದ್ದು ಯಾರು? ಕ್ರಿಶ್ಚಿಯನ್ಸು ಅವ್ರ ಧರ್ಮ ಬೋಧನೆ ಮಾಡಿ ಸ್ಕೂಲ್ ನಡೆಸ್ಕೊ, ಹಿಂದೂಗಳು ಇಲ್ವಲ್ಲ. ಹಿಂದೂಗಳು ಮಾತ್ರ ನಮ್ಮ ಧರ್ಮ ಬೋಧನೆ ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇಲ್ಲ. ಯಾರು ಮಾಡಿದ್ದು? ಕಾಂಗ್ರೆಸ್ ಅವರೇ ಅಲ್ವಾ? ಈ ಕಾಂಗ್ರೆಸ್ ಇರೋರ್ಗು ಹಿಂದೂ ವಿರೋಧಿನೇ. ಆ ಹಿಂದೂಗಳು ಓಟ್ ಹಾಕ್ತಾರಲ್ಲ, ಅವ್ರಿಗೆ ಬುದ್ಧಿ ಬರ್ಬೇಕು ಸರ್ ದಯವಿಟ್ಟು. ದಿನಕ್ಕೆ 5 ಸಾರಿ ಕೂಗಿದ್ರೆ ನಾವು ಬಡತನ ಹೋಗ್ಬಿಡ್ತದ? ಆ ಟ್ರೈನಿಗೆ ಕಲ್ಲಿಂದ ಹೊಡೆದ್ರೆ ಬಡತನ ಹೋಗ್ಬಿಡ್ತದ? 10 ಜನ ಬಂದು ಸ್ಟೇಷನ್ಗೆ ಬಂದು ಕಲ್ಲಿಂದ ಹೊಡೆದ್ರೆ ಬಡತನ ಹೋಗ್ಬಿಡ್ತದ? ಎಲ್ಲಾದ್ರೂ ಹೋಗಿದ್ಯಾ? ಯಾಕೆ ಇವತ್ತು ಪ್ಯಾಲೇಸನ್ ಆ ಥರ ಇದೆ? ಯಾಕೆ ಎಷ್ಟೋ ಇರಾಕು, ಇರಾನು, ಬಾಂಗ್ಲಾದೇಶ, ಪಾಕಿಸ್ತಾನ ತಿನ್ನಕ್ಕೆ ಹೋಗ್ತಾ ಇಲ್ಲ? ಅವ್ರ ವಿರುದ್ಧವಾಗಿ ಮಾತಾಡಲ್ಲ ಯಾಕೆ ಹೇಳಿ? ಅವ್ರ ಎತ್ತರೆ ಕಲ್ಲು ಹೊಡಿತಾರೆ. ಇನ್ನಾದರೂ ನಾನು ಹಿಂದೂ, ನಾನು ಸನಾತನಿ, ಸರ್ವಶ್ರೇಷ್ಠ ಧರ್ಮ ನಮ್ಮ ಹಿಂದೂ ಧರ್ಮ. ಎಲ್ಲರೂ ಮೊಹಮ್ಮದ್ ಪೈಗಂಬರ್ ಬಂದ ಮೇಲೆ ಇಸ್ಲಾಂ ಬಂತು, ಯೇಸು ಕ್ರಿಸ್ತ ಬಂದ ಮೇಲೆ ಕ್ರಿಶ್ಚಿಯನ್ ಬಂತು. ಅದಕ್ಕೆ ಮುಂಚೆ ಇವರೆಲ್ಲ ಯಾರು? ಹಿಂದೂಗಳೇ ತಾನೆ. ಮತ್ತು ನಿಜವಾದ ಹಿಂದೂಗಳು ನಾವೇ ತಾನೆ. ಶ್ರೇಷ್ಠ ರೀ ನಮ್ಮ ಧರ್ಮ. ಯಾವುದಕ್ಕೂ ಎದುರಿದಿರ ಬೆದರಿದ ಎದುರಿಸ್ಕೊಂಡು ಬಂದಿರೋ ಹಿಂದೂ ಧರ್ಮ. ಯಾವತ್ತು ಜಾತಿ ಬಿಟ್ಟು ಹಿಂದೂ ಧರ್ಮ ಅಂತ ಆಚೆ ಬರ್ತಾರೋ ಸರ್ವಶ್ರೇಷ್ಠ ಧರ್ಮ ಇಡೀ ವರ್ಲ್ಡ್ಗೆ ನಂಬರ್ 1 ಆಗುತ್ತೆ.